ಅತ್ಯಂತ ವಿಜೃಂಭಣೆಯಿಂದ ನಡೆದ ಈಶ್ವರ ದೇವಸ್ಥಾನದ ಅಗಿನ ಕಾರ್ಯಕ್ರಮ. kadakol ಗ್ರಾಮದಲ್ಲಿ ಈಶ್ವರನ ಭಕ್ತರಿಂದ ಅಗಿನ ಕಾರ್ಯಕ್ರಮ ಭಕ್ತಿ ಭಾವಗಳಿಂದ ನಡೆಯಿತು. ಗ್ರಾಮದ ನೂರಾರು ಯುವಕರಿಂದ ಒಡಪು ವೀರಗಾಸೆಯೊಂದಿಗೆ ಈಶ್ವರನಿಗೆ ಭಕ್ತಿ ಭಾವವನ್ನು ಸಮರ್ಪಣೆ ಮಾಡಲಾಯಿತು. ಒಡಪುಗಳನ್ನು ಹೇಳಿಕೊಂಡು ಅಗ್ನಿ ಪ್ರವೇಶ ಮಾಡಿದ್ದು ನೋಡುಗರನ್ನ ಭಕ್ತಿ ಪರವಶರನ್ನಾಗಿ ಮಾಡಿತ್ತು. ಆ ಅಗ್ನಿ ಪ್ರವೇಶ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದು ಮಾತ್ರ ಶಿರಹಟ್ಟಿ ತಾಲೂಕಿನ kadakol ಗ್ರಾಮ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿವರಾತ್ರಿಯಂದು ನಡೆಯುವ ಈಶ್ವರ ದೇವಸ್ಥಾನದ ಅಗ್ಗಿನ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯದ ಪ್ರಕಾರ ಗ್ರಾಮಸ್ಥರೆಲ್ಲರೂ ಸೇರಿ ಈಶ್ವರನ ಕೃಪೆಗೆ ಪಾತ್ರರಾದರು. ವೀರಗಾಸೆ ಹಾಕಿದ ಯುವಕರೆಲ್ಲರೂ ಅತ್ಯಂತ ಮಡಿಯುಡಿಯಿಂದ ಒಡಪುಗಳನ್ನು ಹೇಳಿಕೊಂಡು ಅಗ್ನಿ ಪ್ರವೇಶ ಮಾಡಿದ್ದು ನೋಡುಗರನ್ನ ಭಕ್ತಿ ಪರವಶರನ್ನಾಗಿ ಮಾಡಿತ್ತು.
ಓಂ ಶ್ರೀ ಗಜಾನನಂ ಭೂತಗಣಾಧಿಸೇವಿತಂ ಕಪಿತಂ ಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಶ್ರೀಮತ್ ಪರಮ ಪಾವನ ಚಾರುತರ ಚರಿತ ಬ್ರಹ್ಮನಾಂಗ ಭರಿತ ಮದನ ಮರ್ದನ ಮಾಯಾ ಕುಲಾಶ ನಿತ್ಯ ನಿರಂಜನ ನಿಗಮ ಗೋಚರ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಜಗದ್ ವಿಸ್ತಾರ ಮೂಲ ಸ್ತಂಭಾಯಮಾನ ಪರಶಿವನ ಮೋಹದ ಕುಮಾರ ಶ್ರೀ ವೀರಭದ್ರನೇ ಭದ್ರ.